ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel. ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈಗ ಈ ಕ್ಲೈಮೇಟ್ ಅಂದರೆ ನಮ್ಮ ಋತು, ಈ ಋತುವಲ್ಲಿ ಅತಿ ಹೆಚ್ಚು ಚಳಿ ಚಳಿ ಜಾಸ್ತಿ ಇರ್ತದೆ. ಆ ಚಳಿಗೆ ಸ್ವಲ್ಪ ನಮ್ಮ ಲಂಗ್ಸು ಸ್ವಲ್ಪ ಡ್ಯಾಮೇಜ್ ಆಗ್ತವೆ. ಅದರಲ್ಲೂ ನೆಗಡಿ, ನೆಗಡಿಯಿಂದ ಕಫ ಜಾಸ್ತಿ ಆಗ್ತದೆ. ಕೆಮ್ಮುವುದು, ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲ ಕೆಮ್ಮುವುದು ಈ ಥರ ಇರ್ತದೆ. ಇದಕ್ಕೆ ಆಸ್ಪತ್ರೆಗೆ ಹೋದಾಗ ಅನೇಕ ರೀತಿಯ ಸಿರೂಪುಗಳು, ಟಾನಿಕ್ಸು, ಸಂಬಂಧಪಟ್ಟ ಟ್ಯಾಬ್ಲೆಟು ಇವೆಲ್ಲ ಕೊಡ್ತಾರೆ. ಆದರೆ ಅದು ಆ ಒಂದು ಮಾತ್ರೆ ಮತ್ತು ಸಿರೂಪುಗಳು ರಾಸಾಯನಿಕ, ಅದೇನು ಮಾಡ್ತದೆ, ಮತ್ತು ಎಗೇನ್ ಬೇರೆ ಬೇರೆ ಕಾಯಿಲೆಗಳನ್ನು ತರುವ ಒಂದು ಸಂಭವ ಉಂಟು. ಅಂತಹ ಒಂದು ಸಿಚುವೇಶನಲ್ಲಿ ನಮ್ಮ ಡ್ರಗ್ ಹೌಸ್ ಅಂತೀವಲ್ಲ, ಅಡುಗೆ ಮನೆಗೆ ಹೋಗ್ಬಿಟ್ಟು ನೋಡಿದಾಗ ಅಲ್ಲಿ ಸಿಗುವಂತಹ ವಸ್ತುಗಳು ಬೆಲ್ಲ. ಇದು ತಾಟಿ ಬೆಲ್ಲ, ಇದು ತಾಳೆ ಮರದಲ್ಲಿ ಮಾಡಿರ್ತಕ್ಕಂತಹ ತಾಟಿ ಬೆಲ್ಲ, ಮತ್ತು ವೀಳ್ಯದೆಲೆ, ಕರಿಮೆಣಸು. ವೀಳ್ಯದೆಲೆ, ಕರಿಮೆಣಸು. ಒಂದು ವೀಳ್ಯದೆಲೆ, ಮಕ್ಕಳಾದರೆ ಎರಡು ಅಥವಾ ಮೂರು, ದೊಡ್ಡವರನ್ನು ನಾಲ್ಕು ಕರಿಮೆಣಸು, ಅದಕ್ಕೆ ಸಮ ತಕ್ಕಂತೆ ಈ ಬೆಲ್ಲ, ತಾಟಿ ಬೆಲ್ಲವನ್ನು ಹಾಕಿ ಬೆಳಗ್ಗೆ ಮತ್ತು ಸಾಯಂಕಾಲ, ಮಧ್ಯಾಹ್ನ ಮೂರೊತ್ತು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಆ ಕಫವನ್ನು ಕರಗಿಸುತ್ತದೆ ಮತ್ತು ಆ ಕೆಮ್ಮಲು ಸಹ ಕಡಿಮೆ ಆಗ್ತವೆ. ಇಂತಹ ಶಕ್ತಿಯುಳ್ಳ ಈ ಒಂದು ನಮ್ಮ ಪದಾರ್ಥಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ಆರೋಗ್ಯ ಜಾಸ್ತಿ ಇಂಪ್ರೂವ್ ಆಗುತ್ತೆ. ಅಲ್ಲದೆ ಬೇರೆ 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 ಕಾಯಿಲೆಗಳನ್ನು ತೊಲಗಿಸುವ ಶಕ್ತಿ ಈ ಒಂದು ವಸ್ತುಗಳಿಗಿದೆ. ಸ್ನೇಹಿತರೆ, ಇದನ್ನು ಪ್ರತಿಯೊಬ್ಬರು ಮಾಡಿಕೊಳ್ಳಿ. ಮಕ್ಕಳ ಸ್ವಲ್ಪ ಕಡಿಮೆ ಮಾಡಿ, ಚಿಕ್ಕ ಮಕ್ಕಳಾದರೆ ಇದನ್ನು ಗ್ರೈಂಡ್ ಮಾಡಿ ಆ ರಸ ತೆಗೆದು ಅದಕ್ಕೆ ಜೇನುತುಪ್ಪ ಸ್ವಲ್ಪ ಹಾಕಿ ಅದನ್ನು ನಕ್ಸೋದ್ರಿಂದ ಚಿಕ್ಕ ಮಕ್ಕಳಿಗೂ, ಮೊನ್ನೆ ಒಂದು ಸಿರಪ್ ಹೇಳಿದ್ದೀವಿ, ಅದನ್ನು ಸಹ ಮಕ್ಕಳು ಚಿಕ್ಕ ಮಕ್ಕಳಿಗೆ ಮಾಡ್ಬೋದು. ಸ್ನೇಹಿತರೆ, ಇದನ್ನು ಇಂಥದನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಆರೋಗ್ಯ ಜಾಸ್ತಿ ಇಂಪ್ರೂವ್ ಆಗುತ್ತೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ, ಎಲ್ಲರೂ ಪ್ರತಿಯೊಬ್ಬರು ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.